ಇಲ್ಲ ಸಿನಿಮಾ. ನಾವೇನೋ ಅನ್ಕೊಂಡು ಬಂದಿರ್ತೀವಿ, ಆದರೆ ಇದು ನಮ್ಮನ್ನ ಇನ್ನೆಲ್ಲೋ ಕರ್ಕೊಂಡು ಹೋಗುತ್ತೆ. ಇದು ಯಾವುದೋ ಒಂದು ವರ್ಲ್ಡಿಗೆ ನಮ್ಮನ್ನ ಟ್ರಾನ್ಸ್ಫಾರ್ಮ್ ಟ್ರಾನ್ಸ್ಪೋರ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಕನ್ನಡದಲ್ಲಿ ಇಂಥ ಒಂದು ಒಂದು ವಿಭಿನ್ನವಾದ ಸ್ಕ್ರಿಪ್ಟ್ ನಿಜವಾಗ್ಲೂ ಎಷ್ಟೋ ವರ್ಷಗಳಾದ್ಮೇಲೆ ನಾನು ನೋಡ್ತಾ ಇರೋದು. ನಾ ಈಗಷ್ಟೇ ಹೇಳ್ತಾ ಇದ್ದೆ, ಉಪ್ಪಿ ಸರ್ ಫ್ಯಾನ್ ಆಗಿದ್ರೆ, ಕ್ರಿಸ್ಟೋಫರ್ ನೋಲನ್ ಫ್ಯಾನ್ ಆಗಿದ್ರೆ, ಆ ಥರ ಒಂದು ರುಚಿನ ಮತ್ತೊಮ್ಮೆ ನಮ್ಮ ಕನ್ನಡ ಸಿನಿಮಾದಲ್ಲಿ ನೋಡುವಂಥ ಅವಕಾಶ ನಮಗೆ ಸಿಕ್ಕಿದೆ. maheer ಅದ್ಭುತವಾದ ನಟ. ಆ, ಇಡೀ ಸಿನಿಮಾನ ಅವನು ಎಷ್ಟು ಚೆನ್ನಾಗಿ ತೂಗ್ಸಿದಾನೆ ಅವನ ಎಮೋಷನ್ಸಿಂದ ಅಂತ ಅಂದರೆ ನಿಮಗೆ ಯಾವುದೇ ಒಂದು ಹಂತದಲ್ಲೂ ಬೋರ್ ಆಗಲ್ಲ. B G M especially, songs ಆಗಿರಲಿ, ಎಷ್ಟು ಗ್ರಿಪ್ಪಿಂಗ್ ಆಗಿದೆ. Edge of the seat thriller ಅಂತ ಏನಂತೀವಿ, that is Vrittha. So ದಯವಿಟ್ಟು ಎಲ್ಲರೂ ಬನ್ನಿ, ವೃತ್ತನ ಆ, ಚಿತ್ರಮಂದಿರಗಳಲ್ಲಿ ಟಿಕೆಟ್ ತೊಗೊಂಡು ವೀಕ್ಷಿಸಿ ಅಂತ ಕೇಳ್ಕೊತೀನಿ. Thank you.
ನಮ್ ಸಿನಿಮಾ ನೋಡ್ತಿರ್ಬೇಕಾದ್ರೆ ತಾಯಿ ಸೆಂಟಿಮೆಂಟ್ ಮೈನ್ಲಿ ಅದು ಲಾಸ್ಟ್ ಅಲ್ಲಿ ನಿಮ್ಗೆ ಅದು ಎಷ್ಟು ಕನೆಕ್ಟ್ ಆಯ್ತು ಅಂತ?
<laughs> Yeah, my mom is my best friend ನನಗೆ. ಸೊ ಸೊ ಅಮ್ಮನ ನಾನು ನೋಡ್ತಿರ್ಬೇಕಾದ್ರೆ ಆ, ಹೇಗೆ ಅಮ್ಮಂದೊಂದು ನೀವು ಹೇಳ್ದಾಗೆ ಸೆಂಟಿಮೆಂಟ್ ಜೊತೆ ಆ, ಆ ಸ್ಕ್ರೀನ್ ಪ್ಲೇಲಿ ಒಂದು ಆ ಥರ ಡೆಪ್ತನ್ನು ತರೋದು ತುಂಬ ಕಷ್ಟ ಆಗುತ್ತೆ. ಬಟ್ ಅವರು ತುಂಬ ಜಾಣತನದಿಂದ ಅದನ್ನು ತೂಗ್ಸಿದ್ದಾರೆ ಅಂತ ಹೇಳ್ಬೋದು. So I am very grateful, ಯಾಕಂದರೆ ಇದು ಇಂಟೆಲೆಕ್ಚುಯಲ್ ಸ್ಕ್ರಿಪ್ಟು ಹೌದು, ಎಮೋಷ್ನಲ್ ಸ್ಕ್ರಿಪ್ಟು ಹೌದು. ಸೊ ಎರಡೂ ಮಿಕ್ಸ್ ಮಾಡಿ ಜನಕ್ಕೋಸ್ಕರ ಕೊಟ್ಟಿರೋದಿದೆಯಲ್ಲ, ಇದನ್ನ ಎಲ್ಲ ವರ್ಗದವರು ನೋಡ್ಬೋದು, ಎಲ್ಲ ಏಜ್ ಅವರು ನೋಡ್ಬೋದು. ಸೊ ಅದು ನನಗೆ ತುಂಬ ಖುಷಿ ಆಗ್ತಿದೆ. It's it's a one of a kind film. ನನಗೆ ತುಂಬಾ ನಾನು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ, ವೃತ್ತಾನ್ ಬಂದು ನೋಡಿ ಅಂತ.
Thank you.
ಯಾ.
ತುಂಬಾ ತುಂಬಾ thank you. ನೀವೆಲ್ಲ ನಿಮ್ ಟೈಮ್ ಕೊಟ್ಟಿದ್ದೀರ ನಮ್ಮ ಸಿನಿಮಾಗೆ. ನಮ್ಮ ಸಿನಿಮಾ ಮಾಡ್ಬೇಕಂದ್ರೆ ಒಂದ್ ಮೂರ್ನಾಲ್ಕು ವರ್ಷ ಆಗಿದೆ, ಬಟ್ ನೀವು ಕೊಟ್ಟಿರೋ ಎರಡು ಗಂಟೆ ನಮಗೆ ಇನ್ನೂ special. So thank you so much. ನಮ್ಮ ಟೀಮ್ ಲಕ್ಷ್ಯ ಆರ್ಟ್ಸ್ ಇಂದ vrittha ಇವತ್ತು ರಿಲೀಸ್ ಆಗಿದೆ. ದಯವಿಟ್ಟು ಬಂದು ನೋಡಿ, ಎಲ್ಲರಿಗೆ ತಗೊಂಡ್ ಬನ್ನಿ. ರಿವ್ಯೂಸ್ ನೀವು ಕೇಳ್ತಾ ಇದ್ದೀರಾ, ನಾನು ಫಿಲ್ಮ್ ಬಗ್ಗೆ ಜಾಸ್ತಿ ಹೇಳಲ್ಲ. ನಾನು ಬರೀ ಒಂದ್ ಮಾತು ಹೇಳ್ತೀನಿ, ನಮ್ಮ ಪ್ರೊಡ್ಯೂಸರ್ ಸರ್ ನಮ್ಮ ಮೇಲೆ ನಂಬಿದ್ದಾರೆ. ನಮ್ಮ ಡೈರೆಕ್ಟರ್ ಪರ್ಫೆಕ್ಷನಿಸ್ಟ್ ಲಿಖಿತ್ ಕುಮಾರ್ ಅವ್ರ ಡೈರೆಕ್ಷನ್ ನೋಡಿ ಬರಬೇಕು ನೀವು. ಗೌತಮ್ ಕೃಷ್ಣ ಅವ್ರ ಸಿನಿಮ್ಯಾಟೋಗ್ರಫಿ ನೋಡಿ ಬರಬೇಕು. ಬಿಟ್ರೆ ಆಂಥನಿ ಮತ್ತೆ ಹರಿ ಅವ್ರ ಮ್ಯೂಸಿಕ್ ಕೇಳಕ್ ಬರಬೇಕು. Because ಇದೊಂದು ವಿಭಿನ್ನ ಪ್ರಯತ್ನ ಇದು ಆಕ್ಚುಲಿ. ಜನ ಏನ್ ಅನ್ಸ್ತಿದ್ದಾರೆ ನೀವೇ ಕೇಳಬೇಕು. ಮತ್ತೆ this film is too special for all of us, ಯಾಕಂದ್ರೆ ಎಲ್ಲರದು ಫಸ್ಟ್ ಫಿಲ್ಮ್ ಇದು ಆಕ್ಚುಲಿ. ಅದ್ ಬಿಟ್ರೆ ಒಂದ್ ಬೇರೆ ಕನೆಕ್ಷನ್ ಇದೆ ಟೀಮ್ ಜೊತೆ, ಒಂದ್ ಬೇರೆ ಬಾಂಡ್ ಇದೆ, ಒಂದ್ ಸ್ಪೆಷಲ್ ಬಾಂಡ್ ಇದೆ. ಈಗ ದಯವಿಟ್ಟು ಎಲ್ಲರಿಗೆ ಹೇಳಿ, ನಮ್ ನ್ಯೂ ಕಮರ್ಸ್ಗೆ, ಹೊಸಬ್ರಿಗೆ ನೀವೇ ಸಪೋರ್ಟ್ ಮಾಡೋದು. ನಿಮ್ ಬಿಲೀಫಲ್ಲಿ ನಮ್ ಫ್ರೆಂಡ್ಸ್, ನಮ್ ಫ್ಯಾಮಿಲಿ ಅವ್ರ ಬಿಲೀಫ್ ಮೇಲೆ ನಾವು ಇಷ್ಟ ಕಟ್ ಕಷ್ಟಪಡ್ತಿದೀವಿ. ಅದಕ್ಕೆ thank you so much. Support ಮಾಡಿ. I have full faith that whoever watches Vrittha will love the film. So thank you sir.
ಸರ್, ಈಗ ನಾ ನಿ- ನಾ- ನಾವು ನೀವೆಲ್ಲ ಬಂದಿರೋದಕ್ಕೆ ಖುಷಿ ಪಡ್ತಾ ಇದ್ದೀವಿ. ಈ ಫಿಲಮನ್ನು ಇಷ್ಟೊಂದು ಅದ್ಭುತವಾಗಿ ರಿಲೀಸ್ ಮಾಡಿ ಆ ಥಿಯೇಟ್ರ್ ಮುಂದೆ ತಗೊಂಬಂದು ಸ್ಕ್ರೀನಲ್ಲಿ ತೋರಿಸ್ಬೇಕಾದ್ರೆ ಭಾಳ ಕಷ್ಟಪಟ್ಟು ಶ್ರಮ ಪಟ್ಟಿದ್ದಾರೆ.
ಹೌದು.
ನಮ್ಮ ಹೀರೋ ಆಗ್ಬೋದು, ನಮ್ಮ ಡೈರೆಕ್ಟರ್ ಆಗ್ಬೋದು, ಎಲ್ಲ ಟೀಮು ತುಂಬ ಎಫರ್ಟ್ ಹಾಕಿ ಈ ಫಿಲಮನ್ನು ರಿಲೀಸ್ ಮಾಡಿದ್ದಾರೆ. ಈ ದಿನ ಎಲ್ಲರೂ ಸಪೋರ್ಟ್ ಇರಬೇಕು. ಆಡಿಯನ್ಸು ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಎಲ್ಲರಿಗೂ ನಮಸ್ಕಾರ.
Can you call the D O P Gautam sir? Gautam sir.